ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ವೀಣಾ ಅವರು ಈಗ ಪ್ರಣಯ್ ಬದುಕಿಲ್ಲ, ಇಲ್ಲಿ ಕುಳಿತಿರುವುದು ನನ್ನ ಮಗ ಸಂಪತ್ ಎನ್ನುವ ವಿಷಯವನ್ನು ಹೇಳುತ್ತಿದ್ದ ಹಾಗೆ ಆಘಾತದಿಂದ ಕುಳಿತುಬಿಟ್ಟಳು ಸೌಂದರ್ಯ. ಏನು ಹೇಳ್ತಾ ಇದ್ದೀರಾ ನೀವು ಎಂದು ಅದೇ ಆಘಾತದಲ್ಲಿ ಪ್ರಣಯ್ನನ್ನು ನೋಡುತ್ತಾ ಕೇಳಿದಳು. ಹೌದಮ್ಮ, ನಾನು ನಿಜಾನೇ ಹೇಳ್ತಾ ಇದ್ದೀನಿ. ಪ್ರಣಯ್ ಈಗ ಬದುಕಿಲ್ಲ ಎಂದು ನಡೆದ ಅಷ್ಟೂ ಘಟನೆಗಳನ್ನು ವಿವರವಾಗಿ ವಿವರಿಸಿ ಹೇಳಿದರು. ಎಲ್ಲವನ್ನೂ ಕೇಳಿದವಳಿಗೆ ಹೇಗೆ ಪ್ರತಿಕ್ರಿಯಿಸಬೇಕು ಎನ್ನುವುದೇ ತೋಚದಾಗಿತ್ತು. ಅವರ ಫ್ಯಾಮಿಲಿಗೆ ಸಹಾಯ ಮಾಡೋಕೆ ಈಗ ನೀನು ಹೇಳೋ ಸತ್ಯ ತುಂಬ ಮುಖ್ಯ ಕಣಮ್ಮ. ಪ್ಲೀಸ್ ಏನು ನಡೆದಿದೆ ಅನ್ನೋದನ್ನು ಹೇಳು ಎಂದು ಕೇಳಿಕೊಂಡರು ವೀಣಾ. ಸ್ವಂತ ಸಂಬಂಧಿಕರಿಗೆ ಸಹಾಯ ಮಾಡೋಕ್ಕೂ ಹಿಂದು ಮುಂದು ನೋಡೋ ಈ ಕಾಲದಲ್ಲಿ ಯಾರೋ ಪರಿಚಯನೇ ಇಲ್ಲದವರಿಗೆ ಇಷ್ಟು ಸಹಾಯ ಮಾಡುತ್ತಿರುವ ನಿಮ್ಮಿಬ್ಬರಿಗೆ ಏನು ಹೇಳಬೇಕು ಗೊತ್ತಾಗುತ್ತಿಲ್ಲ ನನಗೆ. ಸರಿ ಆಂಟಿ, ಹೇಳ್ತೀನಿ. ನನಗೆ ಗೊತ್ತಿರೋ ಅಷ್ಟು ವಿಷಯನೂ ಹೇಳ್ತೀನಿ ಎಂದು ಮಾತು ಶುರು ಮಾಡಿದಳು ಸೌಂದರ್ಯ. ನಾನು ಮತ್ತೆ ಸಹನಾ ಸ್ಕೂಲ್ ಡೇಸ್ ಇಂದಲೂ ಬೆಸ್ಟ್ ಫ್ರೆಂಡ್ಸ್. ನಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿ ಮುಚ್ಚುಮರೆ ಇರುತ್ತಿರಲಿಲ್ಲ. ಮನೆಯಲ್ಲಿ ಅಪ್ಪ ಅಮ್ಮ ಬೈದರೂ ಸಹ ಮುಚ್ಚಿಡದೆ ಒಬ್ಬರಲ್ಲಿ ಮತ್ತೊಬ್ಬರು ಹೇಳಿಕೊಳ್ಳುವಷ್ಟು ಕ್ಲೋಸ್ ಫ್ರೆಂಡ್ಸ್ ನಾವು. ನಾವಿಬ್ಬರು 10ನೇ ತರಗತಿ ಓದುತ್ತಿರುವಾಗ ಸಹನಾಗೆ ನಮ್ಮ ಕ್ಲಾಸ್ನ ವಿಜಯ್ ಅನ್ನೋ ಹುಡುಗನ ಮೇಲೆ ಪ್ರೀತಿಯಾಗಿತ್ತು. ಅವನು ಹುಡುಗಿಯರ ಜೊತೆ ನಡೆದುಕೊಳ್ಳೋ ರೀತಿ, ಅವರನ್ನು ಗೌರವಿಸೋ ವಿಷಯದಲ್ಲಿ ಆಗಿರಬಹುದು ತುಂಬಾನೇ ಒಳ್ಳೆ ಹುಡುಗ. ನೋಡೋಕ್ಕೂ ಚೆನ್ನಾಗಿಯೇ ಇದ್ದ. ಇದೇ ಕಾರಣಕ್ಕೆ ಸಹನಾಗೆ ಅವನ ಮೇಲೆ ಪ್ರೀತಿಯಾಗಿತ್ತು. ಅದನ್ನು ಸಹ ನನ್ನ ಹತ್ತಿರ ತುಂಬ ಸಾರಿ ಹೇಳಿಕೊಂಡಿದ್ದಳು. ಅವನೇನಾದರೂ ಅಪ್ಪಿತಪ್ಪಿ ಇವಳನ್ನು ಮಾತನಾಡಿಸಿದಾಗ ಇವಳ ಮನಸ್ಸಿನಲ್ಲಿ ಆಗ್ತಾ ಇದ್ದ ಖುಷಿ, ಸಂತೋಷ ಎಲ್ಲವನ್ನೂ ನನ್ನ ಬಳಿ ಮುಕ್ತವಾಗಿ ಹೇಳಿಕೊಂಡು ಸಂಭ್ರಮ ಪಡುತ್ತಿದ್ದಳು. ಆಗೆಲ್ಲ ನಾನೇ ಅವಳಿಗೆ ಅವನ ಹತ್ತಿರ ನಿನ್ನ ಪ್ರೀತಿನ ಹೇಳಿಕೊ ಅಂತ ಹೇಳ್ತಾ ಇರ್ತಿದ್ದೆ. ಆದರೆ ಪ್ರೀತಿ ಹೇಳಿಕೊಳ್ಳೋ ವಿಷಯ ಮಾತನಾಡಿದಾಗ ಮೌನವಾಗಿ ಬಿಡೋಳು. ಅವಳ ಮೌನ ನೋಡಿ ನೇರವಾಗಿ ಹೇಳೋದಕ್ಕೆ ಭಯ ಇರಬೇಕು ಅಂತ ಅಂದುಕೊಂಡು ಸುಮ್ಮನಾಗ್ತಿದ್ದೆ. ಆದರೆ 10ನೇ ತರಗತಿ ಮುಗಿದು ಫಸ್ಟ್ PUCಗೆ ಬಂದ ಮೇಲೇನೆ ನನಗೆ ಅವಳ ಮೌನದ ಹಿಂದೆ ಇದ್ದ ಕಾರಣ ಗೊತ್ತಾಗಿದ್ದು ಎಂದು ಹೇಳಿದ ಸೌಂದರ್ಯಳ ಮಾತು ಕೇಳಿ, ಕಾರಣನಾ? ಏನದು? ಕುತೂಹಲದಲ್ಲಿಯೇ ಕೇಳಿದರು ವೀಣಾ.
ಅದೇನೆಂದರೆ ಅವಳಿಗೆ ಆ ವಯಸ್ಸಿನಲ್ಲಿ ಆಗೋ ಪ್ರೀತಿ ಮೇಲೆ ನಂಬಿಕೆ ಇರಲಿಲ್ಲ ಆಂಟಿ. ಅದು ಪ್ರೀತಿಯಲ್ಲ, ಈ ವಯಸ್ಸಿನಲ್ಲಿ ಎಲ್ಲರಿಗೂ ಆಗೋ ಹಾಗೆ ನನಗೂ ಅವನ ಮೇಲೆ ಬರೀ ಆಕರ್ಷಣೆಯಾಗಿದೆ ಅಷ್ಟೇ ಅಂತ ತನಗೆ ತಾನೇ ಹೇಳಿಕೊಂಡು ತನ್ನ ಮನಸ್ಸನ್ನು ಸ್ಥಿಮಿತದಲ್ಲಿ ಇಟ್ಟುಕೊಳ್ಳೋಕೆ ಪ್ರಯತ್ನ ಪಡುತ್ತಿದ್ದಳು. ಅವಳಿಗೆ ಅವನ ಮೇಲೆ ತನಗೆ ಇರುವುದು ನಿಜವಾದ ಪ್ರೀತಿನ ಅಥವಾ ಬರೀ ಆಕರ್ಷಣೆನಾ ಅನ್ನೋದನ್ನು ಮೊದಲು ತಾನು ಕಂಡುಕೊಳ್ಳಬೇಕು. ಅದಾದ ಮೇಲೆ ಅವನಲ್ಲಿ ತನ್ನ ಪ್ರೀತಿನ ಹೇಳಿಕೊಳ್ಳಬೇಕು ಅಂತ ಹೇಳ್ತಾ ಇದ್ಲು. ಒಂದು ರೀತಿ ವಯಸ್ಸಿಗೂ ಮೀರಿದ ಪ್ರಬುದ್ಧತೆ ಅವಳಿಗೆ 16-17 ವರ್ಷದಲ್ಲಿಯೇ ಬಂದು ಬಿಟ್ಟಿತ್ತು. ಅದೇ ಕಾರಣದಿಂದ ಅವನಲ್ಲಿ ಪ್ರೀತಿ ಹೇಳಿಕೊಂಡಿರಲಿಲ್ಲ. ದಿನಗಳು ಕಳೆಯುತ್ತಾ ಹೋದ ಹಾಗೆಲ್ಲ ಅವಳಿಗೆ ಅವನ ಮೇಲೆ ಪ್ರೀತಿ ಜಾಸ್ತಿ ಆಗುತ್ತಲೇ ಇತ್ತೇ ವಿನಃ ಕಮ್ಮಿಯಂತೂ ಆಗುತ್ತಿರಲಿಲ್ಲ. ಅವನ ಸಹಾಯ ಗುಣ, ಒಳ್ಳೆತನ, ಮುಗ್ಧತನಕ್ಕೆ ಪ್ರತಿ ಬಾರಿ ಸೋಲುತ್ತಿದ್ದಳು. ಒಂದು ದಿನ ಅವನು ಕಾಲೇಜ್ಗೆ ಬರಲಿಲ್ಲ ಎಂದರೆ ಇಡೀ ದಿನ ಅವನಿಗಾಗಿ ಚಡಪಡಿಸುತ್ತಿದ್ದಳು. ಅವನ ಫ್ರೆಂಡ್ ಹತ್ತಿರ ಏನೇನೋ ಸುಳ್ಳು ಹೇಳಿ ಅವನ ಮನೆಯನ್ನು ಸಹ ತಿಳಿದುಕೊಂಡು ಮನೆಯ ಹತ್ತಿರ ನನ್ನನ್ನು ಸಹ ಕರೆದುಕೊಂಡು ಹೋಗುತ್ತಿದ್ದಳು. ಅವನು ಮನೆಯಿಂದ ಹೊರಗೆ ಬರುವವರೆಗೂ ಕಾದು ಅವನು ಚೆನ್ನಾಗಿದ್ದಾನೆ ಅಂತ ಗೊತ್ತಾದ ಮೇಲೇನೆ ವಾಪಸ್ ಬರುತ್ತಿದ್ದಿದ್ದು ಅವಳು. ಅವನನ್ನು ಒಂದು ದಿನ ಸಹ ನೋಡದೆ ಅವಳಿಗೆ ಇರಲಾಗುತ್ತಿರಲಿಲ್ಲ. ಇನ್ನು ಅವನಿಗೇನಾದರೂ ಹುಷಾರಿಲ್ಲ ಎಂದು ಗೊತ್ತಾದರೆ ಅವನ ಹೆಸರಿನಲ್ಲಿ ಪೂಜೆ ಮಾಡಿಸಿ ಬೇಗ ಹುಷಾರಾಗಲಿ ಎಂದು ಹರಕೆ ಕೂಡ ಕಟ್ಟಿಕೊಳ್ಳೋ ಅಷ್ಟು ಹುಚ್ಚು ಪ್ರೀತಿ ಅವಳದ್ದು. ಆದರೆ ಇವಳು ಪ್ರೀತಿ ಮಾಡೋ ವಿಷಯ ಅವನಿಗೆ ಗೊತ್ತೇ ಇರಲಿಲ್ಲ. ದಿನಗಳು ಕಳೆಯುತ್ತಾ ಹೋದ ಹಾಗೆಲ್ಲ ಅವನ ಮೇಲೆ ತನಗಿರುವುದು ನಿಜವಾದ ಪ್ರೀತಿ ಅನ್ನೋದು ಅರಿವಾಗುತ್ತಿದ್ದ ಹಾಗೆ ಅವನಲ್ಲಿ ಪ್ರೇಮ ನಿವೇದನೆ ಕೂಡ ಮಾಡಿಕೊಂಡಿದ್ದಳು. ಮೊದಮೊದಲು ನಿರಾಕರಿಸಿದರೂ ಆಮೇಲೆ ಅವಳು ಪ್ರೀತಿ ಮಾಡುವ ಪರಿಗೆ ಅವನೇ ಸೋತು ಸೆಕೆಂಡ್ PUವಿನಲ್ಲಿ ಅವಳ ಪ್ರೀತಿನ ಒಪ್ಪಿಕೊಂಡಿದ್ದ. ಅವನು ಸಹ ಒಪ್ಪಿಕೊಂಡ ಮೇಲೆ ಸಹನಾಗಂತೂ ಹೇಳತೀರದ ಸಂಭ್ರಮ. ಇಬ್ಬರೂ ಕೂಡ ಕೆಲವೇ ಕೆಲವು ದಿನಗಳಲ್ಲಿ ಒಬ್ಬರನ್ನೊಬ್ಬರು ಬಿಟ್ಟಿರಲಾಗದಷ್ಟು ಹಚ್ಚಿಕೊಂಡಿದ್ದರು. ಎಲ್ಲವೂ ಒಳ್ಳೆ ರೀತಿಯಲ್ಲೇ ಸಾಗುತ್ತಿರಬೇಕಾದರೇನೆ ಹಾಸನ್ನಲ್ಲಿ ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಕೂಡ ಚಿಗುರು ಎನ್ನುವ ಪ್ರೋಗ್ರಾಂ ಶುರುವಾಗಿತ್ತು. ಈ ಕಾರ್ಯಕ್ರಮದ ಉದ್ದೇಶ ಏನು ಎಂದರೆ ಹಳ್ಳಿಗಳಲ್ಲಿ ಎಲೆಮರೆಯ ಕಾಯಿಯ ಹಾಗೆ ಇರುತ್ತಿದ್ದ ಚಿಕ್ಕ ಚಿಕ್ಕ ಪ್ರತಿಭೆಗಳನ್ನು ಗುರುತಿಸಿ ಬೆಳಕಿಗೆ ತರುವ ಕಾರ್ಯಕ್ರಮ. ರಾಜ್ಯದ ಎಲ್ಲ ಸ್ಕೂಲ್ ಕಾಲೇಜ್ಗಳಿಂದಲೂ ಅಲ್ಲಿಗೆ ಮಕ್ಕಳು ಬರುತ್ತಿದ್ದರು. ತಮ್ಮ ತಮ್ಮ ಟ್ಯಾಲೆಂಟ್ನ ಅಲ್ಲಿ ತೋರಿಸಿ ದೊಡ್ಡ ದೊಡ್ಡ ಅವಕಾಶಗಳನ್ನು ಗಿಟ್ಟಿಸಿಕೊಳ್ಳೋಕೆ ಇರುವ ದೊಡ್ಡ ದೊಡ್ಡ ಪ್ಲ್ಯಾಟ್ಫಾರ್ಮ್ ಅದು. ಕಲ್ಪನಿಕಾ, ಅಷ್ಟು ಜನರ ಜೊತೆ ಭಾಗವಹಿಸಿ ಬಹುಮಾನ ತರೋದು ಸಹ ಒಂದು ಹೆಮ್ಮೆಯ ವಿಷಯವಾಗಿತ್ತು. ಜೊತೆಗೆ ಗೆದ್ದ ವಿದ್ಯಾರ್ಥಿಯ ಕಾಲೇಜ್ಗೆ ಕೂಡ ಒಳ್ಳೆ ಹೆಸರು ತಂದು ಕೊಡುತ್ತಿದ್ದರು. ನಮ್ಮ ಕಾಲೇಜ್ನಲ್ಲಿ ಭರತನಾಟ್ಯ ಬರ್ತಾ ಇದ್ದಿದ್ದು ಮೂರು ಜನ ಹುಡುಗಿಯರಿಗೆ ಮಾತ್ರ. ಒಂದು ನಾನು, ಇನ್ನೊಂದು ಸಹನಾ, ಮತ್ತೊಂದು ಜಯಶ್ರೀ ಅನ್ನೋಳಿಗಷ್ಟೆ. ನಮ್ಮ ಮೂವರಲ್ಲಿ ತುಂಬ ಚೆನ್ನಾಗಿ ಭರತನಾಟ್ಯ ಮಾಡುತ್ತಿದ್ದದ್ದು ಅಂದರೆ ಅದು ಸಹನಾನೇ. ಹಾಗಾಗಿ ಫಸ್ಟ್ PUನಲ್ಲಿ ನಮ್ಮ ಕಾಲೇಜ್ ಕಡೆಯಿಂದ ಅವಳೇ ಹೋಗಿದ್ದು. ಜೊತೆಗೆ ಎರಡನೇ ಬಹುಮಾನ ಕೂಡ ತಂದಿದ್ಲು. ಈ ಬಾರಿ ಕೂಡ ಅವಳೇ ಸೆಲೆಕ್ಟ್ ಆದಾಗ ನನಗೆ ಬೇಜಾರಾಗಿತ್ತು. ಯಾಕಂದರೆ ನನಗೂ ಕೂಡ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋ ಆಸೆ ತುಂಬ ಇತ್ತು. ಈ ಸಾರಿ ಕೂಡ ಸಹನಾನೇ ಸೆಲೆಕ್ಟ್ ಆಗಿದ್ದನ್ನು ನೋಡಿ ನನ್ನ ಜೊತೆ ಜಯಶ್ರೀ ಕೂಡ ಬೇಜಾರು ಮಾಡಿಕೊಂಡಿದ್ದಳು. ಪ್ರತಿ ಸಾರಿನೂ ಹೋದವರೇ ಹೋದರೆ ನಾವು ಏನು ಮಾಡಬೇಕು, ನಮಗೂ ನಮ್ಮನ್ನು ಪ್ರೂವ್ ಮಾಡ್ಕೊಳ್ಳೋಕೆ ಅವಕಾಶ ಕೊಡಬೇಕು ಅಲ್ವಾ ಅಂತ ಬೈಕೋತಾ ಇದ್ದಳು. ನಾವು ಹೋಗೋಕೆ ಆಗ್ತಾ ಇಲ್ವಲ್ಲ ಅಂತ ನಾವಿಬ್ಬರು ಬೇಜಾರು ಮಾಡಿಕೊಂಡಿದ್ದರೆ ಅವಳು ವಿಜಯ್ ಹತ್ತಿರ, ಈ ಸಾರಿ ನಮ್ಮ ಕಾಲೇಜ್ ಕಡೆಯಿಂದ ಚಿಗುರು ಪ್ರೋಗ್ರಾಮ್ಗೆ ನಾನೇ ಹೋಗ್ತಾ ಇದ್ದೀನಿ, ಹೋದ ವರ್ಷ ಮಿಸ್ ಆಗಿರುವ ಫಸ್ಟ್ ಪ್ರೈಸ್ ಈ ವರ್ಷ ಖಂಡಿತ ತರ್ತೀನಿ ಅಂತ ಹೇಳಿಕೊಂಡು ಸಂಭ್ರಮ ಪಡುತ್ತಿದ್ದಳು. ನೋಡೆ ಸೌಂದರ್ಯ, ನಾವಿಲ್ಲಿ ಬೇಜಾರಿನಲ್ಲಿ ಇದ್ದರೆ ಅವಳು ಮಾತ್ರ ಹೇಗೆ ಅವನ ಜೊತೆ ಹೇಳಿಕೊಂಡು ನಗ್ತಾ ಇದ್ದಾಳೆ ಅಂತ. ನಾನೇನೋ ಬರೀ ಫ್ರೆಂಡು, ನನ್ನ ಕತೆ ಬಿಡು, ಆದರೆ ನೀನು ಅವಳ ಬೆಸ್ಟ್ ಫ್ರೆಂಡ್. ನಿನ್ನ ಬಗ್ಗೆ ಕೂಡ ಯೋಚನೆ ಮಾಡದೆ ಹೇಗೆ ಅವಳ ಹುಡುಗನ ಜೊತೆ ಖುಷಿಯಾಗಿ ಇದ್ದಾಳೆ ನೋಡು. ನಾವಿಬ್ಬರು ಎರಡು ದೇಹ ಒಂದು ಆತ್ಮ ಅನ್ನೋ ಹಾಗೆ ಇದ್ರಿ, ಆದರೆ ಈಗ ಯಾಕೆ ದೇಹ ಬಿಟ್ಟ ಆತ್ಮಗಳ ಹಾಗೆ ಆಗಿದ್ದೀರಾ ಅಂತ ನಮ್ಮಿಬ್ಬರ ಮಧ್ಯ ಭಿನ್ನಾಭಿಪ್ರಾಯ ಮೂಡಿಸೋಕೆ ನೋಡಿದಳು. ಇಡೀ ಕ್ಲಾಸ್ನಲ್ಲಿ ನಾವಿಬ್ಬರೇ ಒಂದು ಅನ್ನೋ ಹಾಗೆ ಇರ್ತಿದ್ದಿದ್ದು ಯಾರಿಗೂ ಇಷ್ಟ ಆಗ್ತಾ ಇರಲಿಲ್ಲ. ತುಂಬ ಜನಕ್ಕೆ ನಮ್ಮ ಸ್ನೇಹದ ಮೇಲೆ ಕಣ್ಣಿತ್ತು. ಅದರಲ್ಲಿ ಜಯಶ್ರೀ ಕೂಡ ಒಬ್ಬಳು. ಈ ಒಂದು ವಿಷಯವನ್ನೇ ಇಟ್ಟುಕೊಂಡು ನನ್ನ ಹಾಗೂ ಸಹನಾ ಮಧ್ಯ ಮನಸ್ತಾಪ ಮೂಡಿಸೋಕೆ ನೋಡ್ತಾ ಇದ್ದಳು. ಸ್ಪರ್ಧೆಗೆ ಕೆಲವೇ ಕೆಲವು ದಿನಗಳು ಬಾಕಿ ಉಳಿದಿದ್ದರಿಂದ ಅವಳು ಸಹ ಪ್ರಾಕ್ಟೀಸ್ ಕಡೆ ಜಾಸ್ತಿ ಗಮನ ಕೊಡ್ತಾ ಇದ್ದಳು. ಹಾಗಾಗಿ ನನ್ನ ಜೊತೆ ಮುಂಚಿನ ಹಾಗೆ ಸಮಯ ಕಳೆಯೋಕೆ ಆಗ್ತಾ ಇರಲಿಲ್ಲ. ನಾನು ಕೂಡ ಅವಳಿಗೆ ಹೆಚ್ಚಿಗೆ ತೊಂದರೆ ಕೊಡದೆ ಅವಳ ಪಾಡಿಗೆ ಅವಳನ್ನು ಪ್ರಾಕ್ಟೀಸ್ ಮಾಡೋಕೆ ಬಿಟ್ಟು ನನ್ನ ಪಾಡಿಗೆ ನಾನು ಒಬ್ಬಳೇ ಇರುತ್ತಿದ್ದೆ. ಹಾಗೆಲ್ಲ ನನ್ನ ಜೊತೆ ಇರ್ತಾ ಇದ್ದಿದ್ದು ಜಯಶ್ರೀ. ನಾನು ಒಬ್ಬಳೇ ಇದ್ದಾಗ ಬಂದು ಸಹನಾ ಬಗ್ಗೆ ಅಣಕಿಸುವ ಹಾಗೆ ಮಾತಾಡಿ ಹೋಗೋಳು. ಆ ವಿಜಯ್ ಜೊತೆ ಮಾತಾಡೋಕೆ ಅವಳಿಗೆ ಸಮಯ ಇರುತ್ತೆ, ಆದರೆ ನಿನ್ನ ಜೊತೆ ಮಾತಾಡೋಕೆ ಸಮಯ ಇರಲ್ಲ ಅಲ್ವಾ? ಅವಳಿಗೆ ಅವನು ಸಿಕ್ಕ ಮೇಲೆ ನಿನ್ನ ಕಡೆಗಣಿಸುತ್ತಿದ್ದಾಳೆ. ಆದರೆ ನೀನೊಬ್ಬಳು ದೊಡ್ಡ ಲೂಸು, ಅದು ನಿನಗೆ ಗೊತ್ತಾಗುತ್ತಿಲ್ಲ. ಯಾವಾಗಲೂ ಸಹನಾ ಸಹನಾ ಅಂದುಕೊಂಡು ಅವಳ ಬಾಲದ ಹಾಗೆ ಹೋಗ್ತೀಯ. ಅವಳಿಗೆ ಏನಾದರೂ ಬೇಕಾದರೆ ಮಾತ್ರ ನಿನ್ನ ಹತ್ತಿರ ಬರೋದು, ಇನ್ನು ಮಿಕ್ಕ ಸಮಯದಲ್ಲಿ ನಿನ್ನ ಕಡೆ ತಿರುಗಿಯೂ ನೋಡಲ್ಲ. ಮೊದಲು ಅದನ್ನು ನೀನು ಅರ್ಥ ಮಾಡಿಕೊ ಅಂತ ಬರೀ ಬೇಡದ ವಿಷಯಗಳನ್ನೇ ಹೇಳಿ ನನ್ನ ತಲೆಗೆ ತುಂಬೋದಕ್ಕೆ ಶುರು ಮಾಡಿದ್ದಳು. ಹೇಳಬೇಕು ಅಂದರೆ ಸಹನಾ ಯಾವತ್ತೂ ಸಹ ನನ್ನ ಹತ್ತಿರ ಹಾಗೆಲ್ಲ ನಡ್ಕೊಂಡೇ ಇರಲಿಲ್ಲ. ಅವಳ ಜೀವನದಲ್ಲಿ ವಿಜಯ್ ಬಂದರೂ ಕೂಡ ನನ್ನ ಸ್ಥಾನ ಬದಲಾಗಿರಲಿಲ್ಲ. ಆಗಲೂ ಅಷ್ಟೇ, ಸ್ನೇಹನ ಪ್ರೀತಿನ ಅನ್ನೋ ಎರಡು ಆಯ್ಕೆ ಅವಳ ಮುಂದೆ ಇಟ್ಟರೆ ಅವಳು ಮೊದಲು ಆಯ್ಕೆ ಮಾಡ್ತಾ ಇದ್ದಿದ್ದೇ ಸ್ನೇಹನ. ಅಷ್ಟು ಗಟ್ಟಿ ಇತ್ತು ನಮ್ಮಿಬ್ಬರ ಗೆಳೆತನ. ನಾನೇನಾದರೂ ಒಂದು ಮಾತು, ಸಹನಾ ಈ ಬಾರಿ ಚಿಗುರು ಸ್ಪರ್ಧೆಗೆ ನಿನ್ನ ಬದಲು ನಾನೇ ಹೋಗ್ತೀನಿ ಅಂತ ಒಂದು ಮಾತು ಅವಳಿಗೆ ಹೇಳಿದ್ರೂ ಸಾಕಾಗ್ತಿತ್ತು. ಹಿಂದು ಮುಂದು ಯೋಚನೆ ಮಾಡದೆ ನನಗೆ ಅವಕಾಶ ಮಾಡಿಕೊಡ್ತಾ ಇದ್ಲು. ನಮ್ಮಿಬ್ಬರ ವಿಷಯದಲ್ಲಿ ಯಾವತ್ತೂ ಕೂಡ ನೀನು ಹೆಚ್ಚು ನಾನು ಕಮ್ಮಿ ಅನ್ನೋ ಭೇದ ಭಾವ ಇರ್ತಾ ಇರಲಿಲ್ಲ. ಆದರೆ ಆ ಸಮಯದಲ್ಲಿ ಅದು ನನಗೆ ಅರ್ಥನೇ ಆಗಲಿಲ್ಲ. ನನಗೆ ಅವಕಾಶ ಸಿಗಲಿಲ್ಲ ಅನ್ನೋ ಒಂದೇ ಒಂದು ಚಿಕ್ಕ ಅಸಮಾಧಾನದ ಕಿಡಿ ಜಯಶ್ರೀಯಿಂದ ದೊಡ್ಡ ಜ್ವಾಲೆಯಾಗಿ ಉರಿಯೋಕೆ ಕಾರಣವಾಯಿತು. ಅದೇನೋ ಹೇಳ್ತಾರಲ್ಲ, ನಮಗೆ ಯಾರ ಮೇಲಾದರೂ ಕೋಪ, ಬೇಸರ, ಅಸಮಾಧಾನ ಏನಾದರೂ ಇದ್ದರೆ ಅವರು ಮಾಡೋ ಪ್ರತಿ ಕೆಲಸ ಕೂಡ ತಪ್ಪಾಗಿಯೇ ಕಾಣಿಸುತ್ತೆ. ಬುದ್ಧಿ ಪ್ರತಿಯೊಂದನ್ನೂ ತಾಳೆ ಮಾಡೋಕೆ ಶುರು ಮಾಡುತ್ತೆ. ಒಳ್ಳೆಯದರಲ್ಲೂ ಕೆಟ್ಟದ್ದನ್ನೇ ಹುಡುಕೋಕೆ ಶುರು ಮಾಡುತ್ತೆ. ನನಗೂ ಕೂಡ ಹಾಗೆಯೇ ಆಗಿದ್ದು. ಸಹನಾ ನನ್ನ ಜೊತೆ ಮಾತನಾಡಿದರೂ ತಪ್ಪು, ಮಾತನಾಡದಿದ್ದರೂ ತಪ್ಪು, ನನ್ನ ಜೊತೆ ಇದ್ದರೂ ತಪ್ಪು, ಇಲ್ಲದಿದ್ದರೂ ತಪ್ಪು ಅನ್ನೋ ಅಷ್ಟರ ಮಟ್ಟಿಗೆ ಅವಳ ಮೇಲೆ ಕೋಪ ಶುರುವಾಗಿತ್ತು ನನಗೆ. ಆದರೆ ಅದನ್ನು ಹೊರಗೆ ತೋರಿಸದೆ ಅವಳ ಜೊತೆ ಚೆನ್ನಾಗಿಯೇ ಇದ್ದೆ. ಇದೆಲ್ಲದರ ಜೊತೆಗೆ ನನಗೆ ಮನು ಅನ್ನೋ ನಮ್ಮದೇ ಕ್ಲಾಸಿನ ಹುಡುಗ ಜಯಶ್ರೀ ಕಡೆಯಿಂದ ಹತ್ತಿರ ಆಗೋಕೆ ಶುರುವಾಗಿದ್ದ. ನಾನು ಒಂಟಿಯಾಗಿ ಇರುವ ಸಂದರ್ಭ ಬಂದಾಗೆಲ್ಲ ಅವನೇ ನನ್ನ ಜೊತೆ ಬಂದು ಇರುತ್ತಿದ್ದ. ನಿಧಾನವಾಗಿ ಅವನ ಜೊತೆ ನನ್ನ ಸ್ನೇಹ ಕೂಡ ಶುರುವಾಗಿತ್ತು. ಆದರೆ ಅವನು ಸರಿಯಿಲ್ಲ ಎನ್ನುವುದು ಇಡೀ ಕಾಲೇಜ್ಗೆ ಗೊತ್ತಿತ್ತು. ಹಾಗಾಗಿ ಸಹನಾ ಅವನ ಜೊತೆ ಸ್ನೇಹ ಮಾಡೋದನ್ನು ವಿರೋಧಿಸುತ್ತಿದ್ದಳು. ಅವನ ಜೊತೆ ಮಾತಾಡಬೇಡ, ಅವನು ಸರಿ ಇಲ್ಲ ಅಂತ ಹೇಳ್ತಾನೆ ಇರೋಳು. ಆದರೆ ನಾನು ಅವಳ ಮಾತು ಕೇಳದೆ ಅವನ ಜೊತೆ ಸ್ನೇಹ ಬೆಳೆಸಿದೆ.